ಸ್ನೇಹಿತರೆ, ಇದು ಸಾತೋಡಿ ಫಾಲ್ಸ್ ಹೋಗುವಂಥ ದಾರಿ. ಅಲ್ಲಿ ಟಿಕೆಟ್ ಕೌಂಟ್ರಲ್ಲಿ ಟಿಕೆಟ್ ತಕ್ಕೊಂಡು ಒಂದೊಂದು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು. ಇದು ಕಾಲ್ದಾರಿ ಇದೆ. ಇಲ್ಲಿ ಸಂಬಂಧಪಟ್ಟಂಥ ಅರಣ್ಯಾಧಿಕಾರಿಗಳು ಹೋಗಲಿಕ್ಕೆ ವ್ಯವಸ್ಥೆಯನ್ನು ಚೆನ್ನಾಗಿ ಮಾಡಿದ್ದಾರೆ. ಸೊ ಅವರು ಕೂಡ ಧನ್ಯವಾದಗಳು. ಮತ್ತು ಈ ಫಾಲ್ಸ್ ಬರ್ತಿದೆಯಲ್ಲ, ಇದು ಪ್ರಸಿದ್ಧ ಫಾಲ್ಸ್. ಇದು ನಮ್ಮ ಎಲ್ಲಾಪುರದಲ್ಲಿ ಬರುತ್ತೆ. ಎಲ್ಲಾಪುರದಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ ಹೋಗಲಿಕ್ಕೆ. ಒಂದು ಒಳ್ಳೆ ಫಾಲ್ಸ್ ಇದೆ. ಫ್ಯಾಮಿಲಿನ ಕರ್ಕೊಂಡು ಬಂದು ಇರೋಕ್ಕೆ, ನೋಡೋಕ್ಕೆ ಕೂಡ ಸೂಪರಾಗಿದೆ. ಸ್ನೇಹಿತರೆ, ಈಗ ನೋಡಿ ಫಾಲ್ಸ್ ಬರ್ತಾ ಇದೆ. ಯಾಕಂದರೆ ನಾನು ವಿಡಿಯೋ ಫುಲ್ ಆಗೋದು ಅಂತ ಅವಾಗ ಸ್ವಲ್ಪ ಪೋಸ್ಟ್ ಮಾಡಿದೆ, ಯಾಕಂತ ಹೇಳಿದ್ರೆ ಮೆಮೊರಿ ಕಾರ್ಡ್ ಫುಲ್ ಆಗೋದು ಅಂತೇಳಿ. ಈಗ ನೋಡಿ, ಅಲ್ಲೇ ಫಾಲ್ಸ್ ಬರ್ತಾ ಇದ್ದೀವಿ. ನೋಡಿ, ಬೀಳ್ತಾ ಇದೆ ಅಲ್ಲ, ಇದೇ ಫಾಲ್ಸ್ ಸಾತೋಡಿ. ಆದರೆ ಈ ಫಾಲ್ಸ್ ನೋಡಬೇಕಾದಂಥ ಸ್ಥಳ ಇದೆ ಏಕ್ದಮ್. ನೋಡಿ, ಪ್ರವಾಸಿಗರಿದ್ದಾರೆ ಇಲ್ಲಿ. ತುಂಬ ಒಳ್ಳೆ ಫಾಲ್ಸ್ ಇದೆ. ಇದು ನೋಡಿ, ಇಷ್ಟೆಲ್ಲ ಪ್ರವಾಸಿಗರಿದ್ದಾರೆ. ಆದರೆ ಇಲ್ಲಿ ಯಾರು ಕುಡ್ಕೊಂಡು ಬಂದು ನಾಟಕ ಮಾಡೋದು ಸರಿ ಅನ್ಸಂಗಿಲ್ಲ, ಯಾಕಂದರೆ ತುಂಬ ಜೀವ ಹೋಗಿದೆ ಇಲ್ಲಿ.
ಇಲ್ಲಿ ನೋಡ್ರಿ. ಅಜ್ಜ, ಅಜ್ಜ.
ಅತ್ಯಂತ ಸೂಪರ್ ಆದಂಥ ಫಾಲ್ಸ್ ಇದು.
ಮೊಬೈಲ್ ತೆಗಿತೀರಾ?
ನೋಡಿ, ನೋಡಿದ್ರಾ ಹೇಗಿದೆ ಫಾಲ್ಸ್ ಅಂತ? Super falls. ಈಗ ಫಾಲ್ಸ್ ಮಾತ್ರ ಪಕ್ಕ ಹೋಗುವಂಥ ತಯಾರಿ ಮಾಡ್ತಾ ಇದ್ದೀವಿ, ನೋಡುವ, ಹೋಗ್ತೀವಿ. ಸ್ವಲ್ಪ ಹೊತ್ತು ನಾನು ವಿಡಿಯೋ ಪೋಸ್ಟ್ ಮಾಡ್ತೀನಿ, ಅಲ್ಲಿ ಹೋದ ನಂತರ ಚಾಲು ಮಾಡ್ತೀನಿ. Okay, thank you. ಇಲ್ಲಿವರೆಗೆ ಬಂದಿದ್ದೀವಿ ಸ್ನೇಹಿತರೆ, ಈಗ ಇಲ್ಲಿಂದ ಮತ್ತೆ ಹೋಗ್ಬೇಕು. ನೋಡ್ತೀವಿ, ಕಷ್ಟ ಇದೆ ಹೋಗ್ಲಿಕ್ಕೆ, ಆ ಬಟ್ ಹೋಗ್ತೀವಿ, ಅಲ್ಲಿ ಮಟ್ಟ ಹೋಗ್ತೀವಿ. ಹೋಗಿ ಮುಗಿಸ್ಕೊಂಡ್ ಬರ್ತೀನಿ. ನೋಡಿ, ಎಲ್ಲ ಪ್ರವಾಸಿಗರಿದ್ದಾರೆ. ಎಕ್ದಮ್ ತುಂಬ ಚೆನ್ನಾಗಿದೆ ಫಾಲ್ಸ್ ಇದು. ಧನ್ಯವಾದ, ಮತ್ತೆ ಮಾಡ್ತೀನಿ ನಾನು. ಹಾಂ ನೋಡಿ, ತುಂಬ ಕಷ್ಟಪಟ್ಟು ಹೋಗ್ಬೇಕಲ್ಲಿ, ಹೋಗ್ತಾ ಇದ್ದಾರೆ. ದೇವ್ರೇ, ತುಂಬ ಕಷ್ಟ ಇದೆ. ಮೇಲ್ಗಡೆ ಹತ್ತಬೇಕಿದೆ ಈಗ. ಹತ್ತಿ ಅಲ್ಲಿಂದ ಅಲ್ಲಿ ಫಾಲ್ ಕಾಣಿಸಿ ಅಲ್ಲಿ ಹೋಗ್ಬೇಕು.
ಸ್ವಲ್ಪ ಹತ್ತು ನಾನು ಮೊಬೈಲ್ ತಗೊಂಡೆ ಹತ್ತೀನಿಪ್ಪ. ದೇವ ದೇವ ದೇವ. ಫೈನಲಿ ಬಂದು ಮುಟ್ಟಿದೆ. ಆ ನೋಡಿ, ತುಂಬ ಗೋಳಾಡ್ತಿದ್ದ ನಾನು ಅವ್ರುಗಳು. ತುಂಬ ಕಷ್ಟ. ಆದರೆ ಅಲ್ಲಿ ಹೋಗಿ ಒಂದೆರಡು ನಿಮಿಷ ನಾನು ಪೋಸ್ ಮಾಡ್ತೀನಿ, ನಂತರ ಮಾಡ್ತೀನಿ. ಮತ್ತೆ ದೊಡ್ಡ ಕಲ್ಲಿದೆ, ಜಂಪ್ ಹೊಡಿಬೇಕು. ಸ್ನೇಹಿತರೆ, ಫೈನಲಿ ಬಂದಾಯಿತು ನೋಡಿ. ಎಕ್ಸಾಮ್ ಫಾಲ್ಸ್ ಮುಂದ್ಗಡೆನೇ ಇದ್ದೀನಿ, ಏನೂ ಇಲ್ಲ ನೋಡಿ. ಸಾತೋಡಿ ಫಾಲ್ಸ್ ಓಕೆ, ನೋಡಿದ್ರಲ್ಲ ಇದರ ವರ್ಣನೆ. ಸೊ ಎಲ್ಲರೊಮ್ಮೆ ಬರಬೇಕು. ಇದು ನಮ್ಮ ಕರ್ನಾಟಕ ಸರ್ಕಾರದ ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ಒಳ್ಳೆ ಸೇಫ್ಟಿ ಇದೆ. ಬಟ್ ನಾವು ನಮ್ಮ ಸೇಫ್ಟಿಯನ್ನು ನಾವೇ ನೋಡ್ಕೊಳ್ಬೇಕು. ಕಷ್ಟ ಇದೆ ಬರೋದು. Thank you, ಧನ್ಯವಾದ. ಜೈ ಸಾತೋಡಿ ಫಾಲ್ಸ್, ಜೈ ಉತ್ತರ ಕರ್ನಾಟಕ.